ವಿಜಯನಗರ ಸಾಮ್ರಾಜ್ಯದಲ್ಲಿ ಎಷ್ಟೊಂದು ರಾಜರು ಬಂದು ಹೋದ್ರಲ್ವಾ ಚಂದ್ರು?
ಹೌದು.
ಅದರಲ್ಲಿ ತುಂಬ ಹೆಸರು ಮಾಡಿದ್ಯಾರು ಪ್ರಸಾದ್?
ಶ್ರೀಕೃಷ್ಣ ದೇವರಾಯ.
ಹಾಂ, ಶ್ರೀಕೃಷ್ಣ ದೇವರಾಯರು. ಯಾಕೆ ಕಗ್ಗದಲ್ಲಿ ನೋಡೋಣ.
ವಕ್ತ್ರವುಂಟೆಲ್ಲರಿಗೆ ವರ್ಚಸೋರೋರ್ವರಿಗೆ, ಕತ್ತಿ ಪಣ್ಯದೊಳುಂಟು ಶಕ್ತಿ ಸಹಜದಲಿ, ವ್ಯಕ್ತಿ ಪ್ರಭಾವವೀ ಲೋಕಚರಿತೆಯ ಕೀಲು, ಹಸ್ತವದು ದೈವಕೆಲೊ ಮಂಕುತಿಮ್ಮ.
ವಿಜಯನಗರ ಸಾಮ್ರಾಜ್ಯದ ರಾಜರು ಎಲ್ಲರ ಹತ್ರನೂ ಕತ್ತಿ ಇತ್ತು. ಆದರೆ ಆ ಕತ್ತಿಗೆ ಒಂದು ಝಲಕ್ ಬಂದಿದ್ದು ಶ್ರೀಕೃಷ್ಣ ದೇವರಾಯ ಹಿಡಿದಾಗ ಮಾತ್ರ. ಯಾಕೆಂದ್ರೆ ಅವರಲ್ಲಿ ಒಂದು ಒಂದು ವರ್ಚಸ್ಸಿತ್ತು. ಇಡೀ ಬಹಮನಿ ಸುಲ್ತಾನರಿಗೆ ಒಂದು ರೀತಿ ಸಿಂಹಸ್ವಪ್ನ ಆಗಿದ್ರು. ಯಾಕೆ ಅಂತಂದ್ರೆ ಅವರಿಗೆ ಆ ಪ್ರಭಾವ ಇತ್ತು. ಎಲ್ರಿಗೂ ಬಾಯಿರುತ್ತೆ, ಆದರೆ ಆ ಬಾಯಿಂದ ಬರುವಂತಹ ಮಾತುಗಳಲ್ಲಿ ವರ್ಚಸ್ಸಿರೋದು ಕೆಲವೊಬ್ರಿಗೆ ಮಾತ್ರ. ಕತ್ತಿ ಎಲ್ರಿಗೂ ಅಂಗಡಿಗಳಲ್ಲಿ ಸಿಗುತ್ತೆ, ವ್ಯಾಪಾರ ವ್ಯಾಪಾರದ ಅಂಗಡಿಗಳಲ್ಲಿ. ಆದರೆ ಆ ಶಕ್ತಿ ಅನ್ನೋದು ಒಳಗಡೆ ಇರುವಂತಹ ಗುಣ. ಆ ಒಳಗಡೆ ಇರುವಂತಹ ಗುಣ ಪ್ರಕಟ ಆದಾಗ ಮಾತ್ರ ಲೋಕಕ್ಕೆ ಉಪಯೋಗ ಆಗುತ್ತೆ ಅಂತ ಗುಂಡಪ್ಪನವರು ಹೇಳ್ತಾ ಇದ್ದಾರೆ. ಆ ಒಳಗಿರುವ ಗುಣವೇ ಒಂದು ರೀತಿ ದೈವದ ಒಂದು ಟೂಲ್ ಇದ್ದ ಹಾಗೆ ಅಂತ. ಈ ಪ್ರಪಂಚದಲ್ಲಿ ದೈವದ ಇಚ್ಛೆ ನಡಿಬೇಕು ಅಂತಂದ್ರೆ ಒಳಗಿರುವಂತಹ ನಮ್ಮ ವ್ಯಕ್ತಿತ್ವ ಪ್ರಕಟ ಆಗ್ಬೇಕು. ಆ ಪ್ರಕಟ ಮಾಡುವಂತಹ ಪ್ರಕ್ರಿಯೆಯನ್ನು ನಾವು ಶುರು ಮಾಡೋಣ. ನಮಸ್ಕಾರಗಳು.
ನಮಸ್ಕಾರಗಳು.
ನಮಸ್ಕಾರಗಳು.